ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಜೈ ಬಲೋ ಭಾರತ್ ಮೇ ಇವರು ಹೆಂ ತಿರ್ಣ ಮಧ್ಯಾಹ್ನ ಜೈ ಬಲೋ ಸನ್ಮಾನ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ನರೇಂದ್ರ ಮೋದಿ ಅವ್ರಿಗೆ ದೇವೇಗೌಡರಿಗೆ ನಿಮಗೆ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ನಾಡಕಂಡು ಪ್ರಭು ನಮ್ಮೆಲ್ಲರ ರೈತರ ಕಣ್ಮಣಿ ನನ್ನ ಜೀವನದ ಆಶಾದೀಪ ಆಗಿರ್ತಕ್ಕಂಥ ಸನ್ಮಾನ ಶ್ರೀ ನನ್ನ ಅಣ್ಣರಾದ ನಮ್ಮ ಎಚ್ ವಿ ಕುಮಾರಣ್ಣವರೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಅವರದೇ ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಿ ಅಶ್ವಥ್ ಅವರೇ ಹಾಗೂ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಎಸ್ ಅವರೇ ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಖೀರ್ಣ ಆಗಿರ್ತಕ್ಕಂಥ ಇದೇ ಲೋಕಸಭಾ ಅಭ್ಯರ್ಥಿ ಸಾರಿ ಇರ್ತಕ್ಕಂಥ ನಮ್ಮ ರವಿ ಕುಮಾರ್ ಶಾಸಕರಾದ ರವೀಣ್ಣವರೇ ಹಾಗೂ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾ ಕಿರಣ ಅಂತ ಹೇಳ್ಬೋದು ನಗ್ತಾ ಇದ್ದಾರೆ ನೋಡಿ ಅವರು ನಮ್ಮ ನಿಮ್ಮ ಜಿ ಕೆ ಎಂ ಸಿಡಿ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಇಂಚರ ಗೋವಿಂದರಾಜನವ್ರೆ ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕಂಥ ಸಕಲೇಶ್ವರನ ನಮ್ಮ ಅಣ್ಣ ಸಮಾಧಾನ ಆಗಿರ್ತಕ್ಕಂಥ ಸಿಮೆಂಟ್ ಮಂಜು ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಅವರೇ ಹಾಗೂ ಜೆ ಕೆ ಅವರೇ ಹಾಗೂ ನಮ್ಮ ವರ್ತು ಪ್ರಕಾಶ್ ಆಯಿತು ಆಯಿತು ಸೊ ಅದೇ ರೀತಿ ನಮ್ಮ ವೆಂಕಟೇಶ್ವರವ್ರೆ ನಮ್ಮ ನಮ್ಮ ಸಿಕ್ಕಲ್ ರಾಮಚಂದ್ರ ಗೌಡ್ರೆ ಈ ಸ್ವಲ್ಪ ಪಕ್ಕಕ್ಕೆ ಬನ್ನಿ ಹಾಗೂ ನಮ್ಮ ಗೋಪೇಣ್ಣವ್ರೆ ನಮ್ಮ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡ್ರೆ ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣವ್ರೆ ಹಾಗೂ ನಮ್ಮ ಸಿಗಳಿ ಸಿಂಧೂರವರೇ ಊ ಡಿ ವಿಜಯ್ನವ್ರೆ ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪನವ್ರೆ ಹಾಗೂ ನಮ್ಮ ಸಂಪಂಗಣ್ಣವರೇ ವೆಂಕಟಮನವರೇ ಹಾಗೂ ಎಂ ನಾನಸಪ್ಪಣ್ಣವರೇ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಅವರೇ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರಕ್ಕೂ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಏನು ಈ ದೊಡ್ಡ ಬೃಹತ್ ಸಭೆಯನ್ನ ಈ ಮುಳುಗಾಗ ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದೀವಿ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತಿನ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಅಭ್ಯರ್ಥಿಗೆ ಪರವಾಗಿ ಮತ ಕೇಳಲಿಕ್ಕೆ ಬಂದಿದ್ದೀವಿ ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸ್ಬಾದ್ವಿ ಸೊ ನೀವೆಲ್ಲರೂ ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳಿಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರು ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರತಕ್ಕಂಥ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ ಮೇಲೆ ಮುನ್ಷಮ್ಮಣ್ಣವರು ಅಶ್ವಥ್ ನಾಯ್ಡು ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರಬೇಕಂತ ಕೇಳ್ಕೊತಾ ಇದ್ದೀನಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಹೇಗಾಗ್ತಾ ಅಂತ ತಮಗೆಲ್ಲರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದೆ ಅಂತ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ದೀವಿ ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನು ನಾವು ಈ ರೀತಿ ಕೊಡ್ತಾ ಇದೀವಿ ಇವತ್ತು ಆದರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನು ಮತ್ತು ಮಹಿಳೆಯರನ್ನ ಕೈಯೊಡ್ಡೋ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಯೊಡ್ಡೋ ಪರಿಸ್ಥಿತಿ ಬಂದಿದ್ದೀವಿ ಪ್ರತಿ ತಿಂಗಳು ಅವರು ಹಾಕುವಂಥ ಒಂದು ಏನು ಗ್ಯಾರಂಟಿ ಗ್ಯಾರಂಟಿಗಳನ್ನು ಈ ಮಟ್ಟಕ್ಕೆ ತಂದಿದ್ದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡು ತಿನ್ನುವಂತಕ್ಕಂಥ ಶಕ್ತಿ ಬೆಳೀತದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ ವಾಗಿರ್ತದೆ ಅದೇ ಯಾವುದೇ ಬಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದೊಂದು ಕಾಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ ಈ ಬಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ ಎಲೆಕ್ಷನ್ ಆದಮೇಲೆ ಇದರ ಒಂದು ಅವ ಕಮ್ಮಿ ಆಗುತ್ತೆ ಬಹುಶಃ ನನ್ನ ಪ್ರಕಾರ ನಿಲ್ಲಿಸ್ತಾರೆ ಯಾಕೆ ಈಗಾಗಲೇ ಗೊತ್ತಾಯಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಮೋದಿಯವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು ನಮ್ಮ ಅಪ್ಪ ನಮ್ಮ ಅಪ್ಪ ದೇವೇಗೌಡರು ಒಪ್ಕೊಂಡಿದಾರಂತೆ ಅವರ ಮನಸ್ಸು ಹೇಗಿರ್ಬೇಕು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿಯವರು ಬೇಕಾಗುತ್ತೆ ಸೊ ಇದರಿಂದ ಕಾಂಗ್ರೆಸ್ಗೂ ಗೊತ್ತು ನಾವು ಗೆಲ್ಲಲ್ಲ ಬಟ್ ಆದರೂ ನಮ್ದೋ ಒಂದು ಸೀಟ್ ಇರಲಿ ನಮ್ದೋ ಒಂದು ಟವಲ್ ಇರಲಿ ಅಂತ ಟವಲ್ ಹಾಕಿದ್ದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ ಯಾವ ರೀತಿ ನಡೀತಾ ಇದೆ ಅಂತ ಬಹುಶಃ ಯಾರೋ ಮನೆ ನಮ್ಮ ನಾಯಕರೊಬ್ಬರು ಮಾತಾಡ್ತಾ ಇದ್ರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುಳುಭಾಗ ಕೆಲವು ನಾಯಕರು ಏನ್ ಮಾತಾಡ್ರಿ ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಒಬ್ರು ಮಾತಾಡ್ತಾ ಇದ್ರು ಇವತ್ತು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ ಪಾಕಿಸ್ತಾನಕ್ಕೆ ಹೋದ್ರು ಒಬ್ಬ ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು ನಾನೊಂದು ಮಾತಾಡ್ತೀನಿ ನಾಯಕರಿಗೆ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ರೆಡಿ ಇದ್ದೀವಿ ನಾವು ಕುಮಾರಣ್ಣ ಕಲ್ಸಕ್ ರೆಡಿ ಇದೀವಿ ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ ಒಂಥರ ಈ ಡಿ ಕೆ ಶಿವಮಾರ್ ಮತ್ತು ಸಿದ್ದರಾಮಯ್ಯ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರಬಹುದು ಮೊನ್ನೆ ಟಿಕೆಟ್ ಪಡಬೇಕಾದ್ರೆ ಏನೇನು ನಡೀತು ಐ ಡ್ರಾಮಾ ಅಂತ ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿ ಟಿ ವಿಗಳಲ್ಲಿ ಅರಾಜ್ ಮೇಲೆ ಅರಾಜ್ ಹಾಕಿದೆ ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ ಬಹುಶಃ ಕೇಜ್ಮ ನೋಡಿ ಹೇಳ್ಬೇಕಾಗುತ್ತೆ ಅಬಿಬ್ಬ ಅಪವಿತ್ರ ನಿಮ್ದ ನಮ್ದ ಅಂತ ಇವತ್ತು ಇವತ್ತು ಇವತ್ತೆಲ್ಲ ಹೋದ್ರು ನಿಮ್ಗೆ ಐಡಾನ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ವೇದಿಕೆ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗಾಕಿ ರಾಜೀನಾಮೆ ಕೊಡಕೋದ್ರ ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ ಮೊನ್ನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜೀನಾಮೆ ಕೊಡಕೋದ್ರ ಅಲ್ಲ ಕೆ ಎಸ್ ಪುನಿಯೊಬ್ರು ಅಳಿಲು ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು ಇವತ್ತಿನ ಮನೆಯಂದು ಮೂರು ಬಾಗಿಲು ಮುಳುಭಾಗಲ ಇಡೀ ಜಿಲ್ಲೆ ಮಳೆಯಿಂದ ಮೂರು ಭಾಗಲಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಕೆ ಎಸ್ ಪುನಪ್ಪನ್ ಪಾಪ ಅವ್ನು ನೋಡ್ರ ಅನ್ಸುತ್ತೆ ಗೌತಮ್ ಇನ್ನೊಂದು ಗುಂಪು ಗೌತಮ್ ನೀವು ಕಂಡ್ಕೊಳ್ಳಿ ನಮ್ದು ಯಾಕೆಚ್ ಒಂದೇ ಗುಂಪು ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಜೆಡಿಎಸ್ ಒಂದೇ ಗುಂಪು ಇಲ್ಲಾದ್ರೂ ನಮ್ಮಲ್ಲಿ ಗಲಾಟೆಲ್ಲಿದ್ದಾವ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಗುರುತು ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರ ಕೇ ಅಲ್ಲ ಇವ್ರ ಕೇ ಅಲ್ಲ ಜನ ಮತ್ತ ಮಹಿತ ಮಹಿಳೆ ಎರಡನೇ ನಂಬರ್ ಗುರುತು ಇದಕ್ಕೆ ವೋಟ್ ಹಾಕೋ ಮುಖಾಂತರ ನಾವು ಎನ್ ಡಿ ಅಭ್ಯರ್ಥಿನ ಕೆಲಸ ಕೊಡ್ಬೇಕು ಅಂತ ಹೇಳ್ತಾ ಬಹುಶಃ ನನ್ನ ಕುಮಾರಣ್ಣ ಬಗ್ಗೆ ನೀವು ಏನು ಹೇಳಂಗಿಲ್ಲ ಕುಮಾರಣ್ಣ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರಣ್ಣ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ ಇವತ್ತು ಭಾರತ ದೇಶದಲ್ಲಿ ಮೋದಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರ್ತಾರೆ ಅದನ್ನ ನೀವು ಯೋಚನೆ ಮಾಡಬೇಕು ಮುಳುಬಾಗಲ ತಾಲೂಕು ಜನಕ್ಕೆ ನನ್ನ ಕೈ ಮುಗಿದು ಭಿಕ್ಷೆ ಇದ್ದೀನಿ ಇದೀನಿ ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದೀನಿ ತೊಂಬತ್ತೇಳು ಸಾವಿರ ಓಟು ಪ್ಲಸ್ ಎರಡು ಸಾವಿರದ ಎಂಟು ಓಟು ಒಂದು ಲಕ್ಷ ಓಟು ನೀವು ಕೊಟ್ಟಿದ್ದೀರಿ ನನ್ನ ಹಣ್ಣನ ಸಮಾಸ ನನ್ನ ತಮ್ಮನ ಸಮಾಸ ನನ್ನ ಎನ್ ಡಿ ಅಭ್ಯರ್ಥಿಗೆ ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖವಾಗಿ ನನ್ನನ್ನು ಉಳಿಸ್ಕೊಂತೀರಿ ಬಹುಶಃ ಇದರಲ್ಲಿ ಏನಾದರೂ ಸೋತಿದ್ದೀನಿ ಅಂತಂದ್ರೆ ಅವಶ್ಯ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ ಮುಳುಗಾದ್ರೆ ಹಣ ತರಲಿಕ್ಕೆ ನನಗೆ ಕುಂಠಿತವಾಗ್ತದೆ ತಮಗೆ ಗೊತ್ತಿರಲಿ ಕಾಂಗ್ರೆಸ್ ಮೈಮಾಟ ಕಾಂಗ್ರೆಸ್ ಯಾವ ರೀತಿ ಒಂದು ನಾಟಕ ಆಡ್ತೀವಿ ತಮ್ಗೆಲ್ಲ ಗೊತ್ತಿದೆ ಎಲ್ಲ ಯಾರೊಬ್ಬ ಮಹಾನ್ ಬಾಬರು ಹೇಳ್ತಾ ಇದ್ರು ಮಕ್ಕಳು ಏನಾದ್ರು ಓಟ್ ಹಾಕಿಲ್ಲ ಅಂದ್ರೆ ಎರಡು ಸಾವಿರ ನಿಲ್ಲಿಸ್ತೀವಿ ಏನ್ ನಿಮ್ಮ ಅಪ್ಪನ ದುಡ್ಡು ನಿಲ್ಲಿಸ್ತೀರಾ ನಿಮ್ಮ ಅಪ್ಪನ ದುಡ್ಡು ತಿಳಿಸ್ತೀರಾ ನಮ್ದೇ ತೆರಿಗೆ ನಮ್ದೇ ದುಡ್ಡು ನಮ್ಮ ಬಸ್ ಕೊಡ್ತಾ ಇದೀರಿ ನೀವು ನೀವೇನಾದ್ರು ಹಾಕಿಲ್ಲ ಹೆಣ್ಮಕ್ಳಾದ್ರೆ ಎರಡು ಸಾವಿರ ನಿಲ್ಲಿಸ್ತೀವಿ ನೀವು ಯೋಚನೆ ಮಾಡಿ ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತಾವ್ರಿ ನನ್ನ ಕುಮಾರಣ್ಣ ಹೇಳಿದ್ರು ನನ್ನ ಅಂತ ಹೇಳಿದ್ರು ಹೆಣ್ಮಕ್ಳು ಅಂತ ಹೇಳಿಲ್ಲ ನನ್ನ ತಾಯಿಂದ್ರು ಈ ಗ್ಯಾರಂಟಿ ಇಲ್ಲ ದಿಕ್ಕು ತಪ್ಪಿಸ್ತಾರೆ ಅಂತ ತಪ್ಪ ಮಾನವ ಮುಖ್ಯಮಂತ್ರಿಗಳು ನಿಮ್ಗೆ ಮಾತು ಹೇಳ್ತೀನಿ ನಿಮ್ಮ ಮುಳುಭಾಗ ತಾಲೂಕು ನಿಮ್ಮ ಕೊಡುಗೆ ಏನು ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರು ನಮಗೆ ಎರಡು ಬಜೆಟ್ ಅಲ್ಲಿ ಏನ್ ಕೊಟ್ಟಿದ್ರಿ ನಮಗೆ ಪಕ್ಕದ ಕೋಲಾರ ಕ್ಷೇತ್ರ ಎಸ್ ಸಿ ಅಮೌಂಟು ಟಿ ಎಸ್ ಪಿ ಎಸ್ ಸಿ ಪಡಿ ಒಂದೂವರೆ ಕೋಟಿ ಬಂಗಾರಪೇಟೆಗೆ ಒಂದೂವರೆ ಕೋಟಿ ನನಗೆ ಮೂರು ಲಕ್ಷ ನಾನು ನಿನ್ನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಎಮ್ ಎಲ್ ಎ ಆಗಿಲ್ವಾ ನನ್ನ ಜೆ ಡಿ ಎಸ್ ನಾನು ಖಂಡ ಮಾಡ್ತೀರ ನಿಮಗೆ ನೀವೇನು ಹೇಳ್ತೀರಿ ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ ನೀವು ಮಾಡ್ತಕ್ಕಂಥ ಏನು ನಿನ್ನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರು ಯಾರ ಮಕ್ಕಳು ನಾವ್ಯಾರು ಮಕ್ಕಳು ಹಂಗಾದ್ರೆ ನೀವು ಕರೆಕ್ಟ್ ಆಗಿದ್ರೆ ನೀವು ನೀತಿ ನಿಯತ್ತಾಗಿದ್ರೆ ಎಲ್ಲ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವು ಬೇರೆ ಅಲ್ಲ ನಾವು ಬೇರೆಲ್ಲ ನಾನು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು ಇವತ್ತು ಮುಳುಬಾಗಲ್ ತಾಲೂಕಿಗೆ ಎಲ್ಲಾ ಅಭಿವೃದ್ಧಿ ಕುಂಠಿತ ಮಾಡ್ತಾ ಇದ್ರಿ ನಾವು ಮಾಡಿದ ತಪ್ಪಂದ್ರಿ ಏನ್ ಯಾವ್ದೇ ರೀತಿ ಮೈನಾರಿಟಿ ಅಮೌಂಟ್ ಎಲ್ಲರಿಗೂ ಹಚ್ಚಕೊಂಬಂದ್ರಿ ನನಗೆ ಶೂನ್ಯ ಕೊಟ್ಟಿದ್ರಿ ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ ಅವ್ರ ಅಭಿವೃದ್ಧಿ ಆಗ್ಬೇಕಾಗಿಲ್ವಾ ಎಲ್ಲದರ ನೀನು ಖಂಡ ಮಾಡ್ತೀರಿ ಎಲ್ಲ ಕ್ಷೇತ್ರಕ್ಕೂ ಕೋಲಾರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಟ್ಟಿದ್ರಿ ಮೈನಾರ್ಟಿ ಅವರಿಗೆ ಇಲ್ಲಿನ ಮೈನಾರ್ಟಿ ಅವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಈ ಮೈನಾರ್ಟಿ ಜನ ಅರ್ಥ ಮಾಡ್ಕೊಬೇಕು ಈ ದಲಿತರು ಅರ್ಥ ಮಾಡ್ಕೊಬೇಕು ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ ನಾನು ನಿಮಗೆ ಇವತ್ತು ಓಟ್ ಹಾಕಬೇಕಾದ್ರೆ ಮತ್ತೆ ದಲಿತರು ಬೇಕು ಮುಸ್ಲಿಮ್ಸ್ ಬೇಕು ಹಣ ಕೊಡಬೇಕಾದ್ರೆ ಯಾರು ಬೇಕಾಗಿಲ್ಲ ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮನ್ನು ಹಣ ಇಡೋದು ಈ ಮುಸ್ಲಿಮ್ಸನ್ನು ಮುತ್ತುಟ್ಟಲ್ಲಿ ಈ ಬೇರೆ ಕ್ಷೇತ್ರನ ಮಣ್ಣಾಪುರಮಲ್ಲಿ ಅವಶ್ಯಕತೆ ಮಾತ್ರ ಹದಾಗ್ತಾರೆ ಮತ್ತೆ ಬಿಡಿಸ್ಕೊಂಬತ್ತಾರೆ ನೀವು ಯೋಚನೆ ಮಾಡ್ಕೊಳ್ಳಿ ಪ್ರತಿ ದಿನ ಹೇಳ್ತದೆ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಪೇಪರ್ಗಳಲ್ಲಿ ಪ್ರತಿ ಪೇಪರು ಓಪನ್ ಮಾಡಿ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಥರ್ಡ್ ಪೇಪರ್ ಇವ್ರ ಮುಗು ನೋಡಿದಾದ್ಮೇಲೆ ಮತ್ತೆ ನ್ಯೂಸ್ ಹೋಗ್ಬೇಕು ನಾವು ಇವರು ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಗೆ ಅಂತ್ಯ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈಲಿದೆ ಸ್ನೇಹಿತರೆ ಇಡೀ ಇಪ್ಪತ್ತಾರನೇ ತಾರೀಕು ಭವಿಷ್ಯದ ಭವಿಷ್ಯ ನಿಮ್ಮ ಕೈಲಿದೆ ದೇಶ ಪರ ಮತ್ತು ದೇಶ ವಿರುದ್ಧ ನೀವು ದೇಶದ ಪರವಾಗಿ ಓಟ್ ಮಾಡ್ತೀರೋ ದೇಶ ವಿರುದ್ಧವಾಗಿ ಓಟ್ ಮಾಡ್ತೀರೋ ಅನ್ನೋದ ನೀವು ತಿಳ್ಕೊಬೇಕು ಬಹುಶಃ ನನ್ನ ಅಭ್ಯರ್ಥಿನ ಮುಖ ನೋಡಿರ್ಬೋದು ನೀವು ಅಮೆರಿಕ ನಿಜವಾದ್ರು ಅಮೆರಿಕ ಯಾರು ಬೇಕಾದ್ರು ಎತ್ಕೊಂಡು ಹೋಗ್ಬೋದು ನಮ್ಮ ಕ್ಯಾಂಡಿಡೇಟ್ನ ಯಾರು ಬೇಕು ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ ಆದರೆ ಗಲಿಬಿಲಿ ಬಿಲಿ ಅಭ್ಯರ್ಥಿ ಅಲ್ಲ ಎರಡು ಸರಿಸಿದ ನಮ್ಮ ವ್ಯಕ್ತಿ ಹೋದ ಎರಡು ಸರಿ ಸೋತಿದ್ರೆ ಇವತ್ತು ನಾನು ಒಂದು ಕರೆ ಮಾಡ್ತೀನಿ ಒಂದು ಕೂಗೆ ಹೇಳ್ತೀನಿ ರೈಟ್ ಕಮ್ಯುನಿಟಿ ಅವ್ರಿಗೆ ನೀವು ಹೇಳ್ಕೊಂಡಿದ್ದೀರಿ ಬಹುಶಃ ನನ್ನ ಮೇಲೆ ಒಬ್ಬ ಭೂಮಿ ಕ್ಯಾಂಡಿಡೇಟ್ ಬಂದಿತ್ತ ನನಗೂ ಎಲ್ಲ ಒಂದು ಕಡೆ ಭಯ ಇತ್ತು ಬಾವಿ ಜನಾಂಗ ಎಲ್ಲ ಓಟ್ ಹಾಕಿಬಿಡ್ತಾರೆ ಅಂತ ಇವತ್ತು ಪ್ರತಿ ಬೂತು ತೆಗೆದು ನೋಡಿ ಎಲ್ಲ ಭಾವಿ ಜನಾಂಗದವ್ರು ನನಗೆ ಓಟ್ ಹಾಕಿದ್ದಾರೆ ಎಲ್ಲ ಬಾವಿ ಜನಾಂಗದವ್ರು ನನಗೂ ಓಟ್ ಹಾಕಿದ್ದಾರೆ ಸ್ವಾಭಿಮಾನ ಬಲಗೈ ಜನಾಂಗದವ್ರು ಇದ್ರೆ ಇವತ್ತು ಋಣ ತಿರ್ಸ್ಕೊಳ ಟೈಮ್ ಬಂದಿದೆ ಯೋಚನೆ ಮಾಡಿ ಈ ಬೂಟಾಟಿಕೆಗಳಿಗೆ ಈ ಪ್ರೆಸ್ ರಿಪೋರ್ಟ್ಗಳಿಗೆ ಪ್ರೆಸ್ ಯೋಜನೆಗಳಿಗೆ ಏನೇನು ಕೊಡ್ತಾರೆ ಅವರು ಪ್ರೆಸ್ಗೆ ಇದಕ್ಕೆಲ್ಲ ನಂಬಕ್ ಹೋಗ್ಬೇಡಿ ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂದರೆ ಮತ್ತೊಮ್ಮೆ ಜೆ ಡಿ ಎಸ್ ಬಿ ಜೆ ಪಿ ಬೇಕು ನೀವು ಯೋಚನೆ ಮಾಡೋಕ್ಕೆ ಬೇಕು ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂದರುವ ದಿನಗಳಲ್ಲಿ ನನ್ನ ಅಭ್ಯರ್ಥಿರ ಇಪ್ಪತ್ತಾರನೇ ತಾರೀಕು ಓಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಣ್ಣಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ ಎಂಟು ಕ್ಷೇತ್ರಕ್ಕಿಂತ ಐ ಎಷ್ಟು ಓಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತಿಲ್ಲ ಬರೋಲ್ಲ ಈಗಾಗಲೇ ನನ್ನ ಮನೆ ಬಿಟ್ಟು ಇಪ್ಪತ್ತೆರಡು ದಿವಸ ಆಗಿದೆ ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ ಎಲ್ಲಾ ಕ್ಷೇತ್ರಕ್ಕಿಂತ ಐ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ ಇಲ್ಲಾಂದ್ರೆ ಬರೋದಿಲ್ಲ ಹೇಳಿ ನನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಮಾಡ್ಬೋದಾ ಎಲ್ರಿಗೂ ಹೊಂದಿಸ್ತಾ ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ ಮೂರು ಜನ ಮಾತಾಡ್ತಾರೆ ಸೊ ಇಷ್ಟಂತ ಅವಕಾಶ ಮಾಡಿಕೊಟ್ಟೆಗೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಎಲ್ಲ ನನ್ನ ಮುಳುಬಾಗಲ ಜನತೆ ಎಂತ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು ನನ್ನನ್ನು ಅರವತ್ತೇಳು ಸಾವಿರ ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ ಟೂ ತೌಸಂಡ್ ಏಯ್ಟೀನಲ್ಲಿ ಮತ್ತೊಮ್ಮೆ ನೀನು ನಮ್ಮನೆಯ ಮಗು ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಏನೇನು ಸೀಟ್ ವಿಚಾರದಲ್ಲಿ ಡ್ರಾಮಾ ನಡೀತು ನಮ್ಮ ವಿಚಾರದಲ್ಲಿ ಅಲ್ಲಿ ನನಗೆ ಯಾಕೆ ಇದಾಯಿತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ಭಾರತ ಮಾತೆ